ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡಿ, ಜಾಸ್ತಿ ದಿನ ಆಯಿತು ನಾನು ವಿಡಿಯೋ ಮಾಡಿ. ಈಗ ಮತ್ತೆ ಯಾಕೋ ಇವತ್ತು ಸಂಕ್ರಾಂತಿ ಹಬ್ಬ ನಮ್ಮ ಹಿಂದೂಗಳ ಪವಿತ್ರವಾದ ಹಬ್ಬ, ಎಲ್ಲರೂ ಆಚರಣೆ ಮಾಡಬೇಕಂತೇಳಿ ತಿಳಿಸೋಣ ಅಂತೇಳಿ ಈ ವಿಡಿಯೋ ಮಾಡಿದೆ. ಅದೇ ರೀತಿ ನಾನು ಈ ದಿನ ಹಸುಗಳಿಗೆ ಗೋಪೂಜೆ ಮಾಡಿದೆ. ಬೆಳಗ್ಗೆನೆ ನಮ್ಮ peresandra ಗ್ರಾಮದ ಆಕಳಪ್ಪನವರು ಹಸುಗಳನ್ನ ಠಾಣೆಯ ಬಳಿ ಕರ್ಕೊಂಬಂದರು. ಅದನ್ನು ತೊಳೆಯೋಕ್ಕೆ ಸಹಾಯ ಮಾಡಿದೆ. ಮತ್ತು ಅಲ್ಲಿ ಪೂಜೆ, ದೇವಸ್ಥಾನ ಮುಂದೆ ಪೂಜೆ ಮಾಡಿಸಿ ಅದಕ್ಕೆ ಹೂವಿನಾರ ಹಾಕಿ ಬಾಳೆಹಣ್ಣೆಲ್ಲ ತಿನ್ನಿಸಿದೆ. ತುಂಬ ಸಂತೋಷ ಆಯಿತು. ನಮ್ಮ ಹಿಂದೂ ಧರ್ಮನೇ ಆ ರೀತಿ ಕಣ್ರಿ ಇರೋದು. ಏನು ಯಾರಿಗಾದರೂ ಹಿಂಸೆ ಕೊಡೋದಾಗಲಿ ಆ ರೀತಿ ಏನು ಮಾಡುವಂಥದ್ದಲ್ಲ. ಎಲ್ಲರಿಗೂ ಪ್ರೇರಣೆ, ಎಲ್ಲ ಧರ್ಮಗಳಿಗೆ ಆಧಾರ ನಮ್ಮ ಹಿಂದೂ ಧರ್ಮ. ಆ ರೀತಿ ಏನು ಅನ್ನಿಸ್ತು. ದಯವಿಟ್ಟು ನಾನು ಅನ್ಯತಾ ಭಾವಿಸಬೇಡಿ. ಏನು ಎಲ್ಲರೂ ಮಾಡಿ ಪೂಜೆಗಳು ಮಾಡಿ ಗೋವುಗಳನ್ನ ಸಂರಕ್ಷಿಸಿ ಅಂತ ಹೇಳ್ತಾ ಇದ್ದೀನಿ. ಚೆನ್ನಾಗಿತ್ತು ಯಾಕೋ ಬೆಳಗ್ಗೆನೇ. ನಾನು ಚಿಕ್ಕಂದಿನಲ್ಲಿದ್ದಾಗ ಹಸುಗಳನ್ನ ಬೆಳಗ್ಗೆನೇ ಬಿಸಿ ನೀರು ಕಾಯಿಸಿ, ನಮ್ಮ ತಂದೆ ಎಲ್ಲ ಬಿಸಿನೀರು ಕಾಯಿಸಿ ಮತ್ತು ಅದಕ್ಕೆಲ್ಲ ಕ್ಲೀನಾಗಿ ಉಜ್ಜಿ ಕ್ಲೀನಾಗಿ ಸ್ನಾನ ಮಾಡಿಸಿ ಮತ್ತು ಮೇಲೆ ಹೊದಿಕೆಗಳು ತರ್ತಾಯಿದ್ವಿ. ಹೊದಿಕೆಗಳು ಹಾಕ್ಸಿ ಮತ್ತು ಬಲೂನುಗಳು, ದೊಡ್ಡ ದೊಡ್ಡ ಬಲೂನುಗಳು ತರ್ತಾಯಿದ್ವಿ. ಆ ರೀತಿ ಎಲ್ಲ ಮಾಡ್ತಾಯಿದ್ವಿ.
ಬಲೂನ್ ತರಿಸಿ
ಸಿಂಗಾರಗೊಳಿಸಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ ನಮ್ಮ ಬಾಲ್ಯದಲ್ಲಿ. ಈಗ ಅದೆಲ್ಲ ಈಗಿನ ಮಕ್ಕಳಿಗೆ ಆ ಬಾಲ್ಯನೇ ಸಿಗಲ್ಲ ಅಂದ್ಕೊಂಡಿದ್ದೀನಿ. ಆ ರೀತಿ ಕಣ್ಮರೆ ಆಗಿದೆ. ಎಲ್ಲರೂ ಈಗ ಮೊಬೈಲ್ಸು ಅದು ಇದು ಅಂದ್ಕೊಂಡು ಇದ್ದೋಗ್ತಾರೆ. ನಾವು ಆ ರೀತಿ ಅಲ್ಲ. ಏನು ಮಾಡ್ತೀರಾ, ಜೀವನ ಅನ್ನೋದು ಕಾಲಘಟ್ಟಗಳಲ್ಲಿ ಬದಲಾವಣೆ ಆಗ್ತಾ ಇರ್ತೈತೆ. ಆದರೆ ನಮ್ಮ ಸಂಸ್ಕೃತಿನ ಮಾತ್ರ ನಾವು ಬಿಡಬಾರ್ದು. ಬದಲಾವಣೆ ಆಗ್ತೈತೆ, ಬದಲಾವಣೆ ಅನ್ನೋದು ಸಹಜ. ಆದರೆ ನಾವು ಮಾಡ್ತಾಯಿರೋದು ನಮ್ಮ ಹಿಂದೂ ಧರ್ಮದಲ್ಲಿ ಮಾಡುವಂಥ ಯಾವುದೇ ಇದಕ್ಕೆ ಒಂದೊಂದು ಅರ್ಥ ಇದ್ದೇ ಇರ್ತೈತೆ.
ನಮ್ಮ ಮೇಡಮ್ನವ್ರು ಸಹ ದೈವ ಭಕ್ತರು. ಅವ್ರಿಗೂ ಈ ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಒಳ್ಳೇದು ಮಾಡಲಿ, ದೇವರ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನೋಡಿ, ಈ ವಿಡಿಯೋ ಪೂರ್ತಿ ನೋಡಿ ದಯವಿಟ್ಟು. ನಾವು ಬಾಲ್ಯದಲ್ಲಿ ಮಾಡ್ತಾಯಿದ್ದು ಈಗ ಮಾಡ್ತಾಯಿದ್ದು ಎಲ್ಲ ಚೇಂಜ್ ಆಗಿದೆ. ಆದ್ರೂ ನಮ್ಮ ಸಂಸ್ಕೃತಿನ ನಾವು ಬಿಟ್ಕೊಡ್ಬಾರ್ದು. ಯಾರಾದರೂ ಆಗಲಿ ಅವ್ರವ್ರ ಸಂಸ್ಕೃತಿನ ಅವ್ರವ್ರ ಪಾಲನೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು, ಧನ್ಯವಾದಗಳು.